ಅಲೆಯುತ್ತಾ ಅಲೆಯುತ್ತಾ ಬಳಲುವರಲ್ಲದೆ ಕೊಳಗ ಬಳಲುವುದೇ. ನಡೆಯುತ್ತಾ ನಡೆಯುತ್ತಾ ಬಳಲುವರಲ್ಲದೆ ಬಟ್ಟೆ ಬಳಲುವುದೇ. ಶ್ರವಣ ಮಾಡುತ್ತಾ ಮಾಡುತ್ತಾ ಬಳಲುವರಲ್ಲದೆ ಕೋಲು ಬಳಲುವುದೇ. ನಿಜವನರಿಯದ ಭಕ್ತ ಬಳಲುವನಲ್ಲದೆ ಲಿಂಗ ಬಳಲುವುದೇ. ಕೂಡಲ ಸಂಗಮ ದೇವ.
ವಿಶೇಷವಾದಂತಹ ನಮ್ಮ ಕಾರ್ಯಕ್ಕೆ ತಾವೆಲ್ಲ ಬೆಂಬಲ ಸೂಚಿಸಬೇಕು. ಅಲ್ಲಿ ರೆಸಿಡೆನ್ಷಿಯಲ್ ಪ್ಲಾಟ್ಗಳಿವೆ, ಕಮರ್ಷಿಯಲ್ ಪ್ಲಾಟ್ಗಳಿವೆ, ಸೀನಿಯರ್ ಸಿಟಿಸನ್ಸ್ಗಳಿಗೆ ವಿಲ್ಲಾಸ್ಗಳಿವೆ. ಇಷ್ಟು ಜೊತೆ ಒಂದು ಒಳ್ಳೆಯ ರೆಸಾರ್ಟು, ಒಳ್ಳೆಯ ರೆಸ್ಟೋರೆಂಟು, ಒಂದು ಲಾಡ್ಜಿಂಗು, ಒಂದು ಫಂಕ್ಷನ್ ಹಾಲು, ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕನ್ನಡ ಮಾಧ್ಯಮ ಶಾಲೆ, ಅದರ ಜೊತೆ ಒಂದು ಆಶ್ರಮ, ಒಂದು ಹಾಸ್ಟೆಲ್, ಅದರ ಜೊತೆ ಒಂದು ಪ್ರಸಾದ ನಿಲಯ, ಈ ತರ ವಿಶೇಷವಾದಂತ ಹತ್ತು ಹಲವು ಆ, ಸವಲತ್ತುಗಳೊಂದಿಗೆ ಈ ಅನುಭವ ಮೆಗಾ ಸಿಟಿ ನಿರ್ಮಾಣ ಆಗ್ತಾ ಇದೆ. ಇಂಥ ಒಂದು ಅದ್ಭುತ ಯೋಜನೆ, ಕಲ್ಯಾಣ ಕರ್ನಾಟಕದ ಯೋಜನೆಗೆ ಎಲ್ಲ ಪರಮ ಪೂಜ್ಯರು, ಎಲ್ಲ ಅತಿಥಿ ಗಣ್ಯರು, ಎಲ್ಲ ಶಾಸಕ ಬಂಧು ಮಿತ್ರರು, ತಾವೆಲ್ಲ ಶರಣ ಬಂಧುಗಳು ಸಾಕ್ಷಿ ಆಗಬೇಕು ಅನ್ನುವಂತ ಉದ್ದೇಶಕ್ಕಾಗಿಯೇ ಇವತ್ತಿನ ಈ ಒಂದು ಅಡಿಗಲ್ಲು ಸಮಾರಂಭ ಹಾಗೂ ವಚನ ಟಿವಿ ಉದ್ಘಾಟನೆ ಸಮಾರಂಭ. ನಮ್ಮ ಕಲ್ಯಾಣ ಕರ್ನಾಟಕದ ಎಲ್ಲ ಸಾಧಕ ಬಂಧುಗಳನ್ನು ಕೂಡ ಇಡೀ ರಾಷ್ಟ್ರಕ್ಕೆ ಪರಿಚಯಿಸಬೇಕು ಅನ್ನುವಂತ ಸದಾಶಯ ವಚನ ಟಿವಿ ಮುಖಾಂತರ ನೆರವೇರಿದೆ. ಆಗಮಿಸಿರುವಂತಹ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ, ಎಲ್ರಿಗೂ ಇದರ ವಿವರಣೆಯನ್ನ ವಾಟ್ಸ್ಆಪ್ ಮುಖಾಂತರ ಕಳಿಸ್ತೇವೆ. ತಾವೆಲ್ಲರೂ ಅದನ್ನ ವಿವರಣೆಯನ್ನ ನೋಡಿ ತಿಳ್ಕೋಬಹುದು. ಶಾಂತ ರೀತಿಯಿಂದ ಇನ್ನು ಒಂದರಿಂದ ಒಂದು ನಿಮಿಷ ಈ ಕಾರ್ಯಕ್ರಮ ನಡೀತದೆ. ತಾವೆಲ್ಲರೂ ಭಾಗವಹಿಸಿ, ಆಮೇಲೆ ಪ್ರಸಾದ ವ್ಯವಸ್ಥೆ ಇದೆ, ಪ್ರಸಾದ ಸ್ವೀಕರಿಸಿಕೊಂಡು ಹೋಗುವಾಗ ತಮಗಾಗಿ ನೀಡಿರ್ತಕ್ಕಂಥ ಎಲ್ಲ ಕಿಟ್ಗಳನ್ನ ಪಡೆದುಕೊಂಡು ಹೋಗ್ಬೇಕು ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ, ತಾವೆಲ್ಲರೂ ಆಗಮಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು. ಶರಣಾರ್ಥಿ.
ನಿಮ್ಮ ಸತ್ಯ ಶರಣರ ಸುಳುವು ತೋರುತ್ತಿದೆ ಅಯ್ಯ, ನಿಮ್ಮ ಸತ್ಯ ಶರಣರ ಸುಳುವು ತೋರುತ್ತಿದೆ ಅಯ್ಯ. ನಿಮ್ಮ ಸತ್ಯ ಶರಣರ ಕಾಂಬೆನೆಂಬ ನಿಮ್ಮ ಶರಣ ಬಸವ.
ಬಸವಣ್ಣನ ಕಾವ್ಯವೆಂಬ ಕವಕಾಯನದಾಯಿತು ಕೇಳ ಚನ್ನ ಮಲ್ಲಿಕಾರ್ಜುನ, ಕವಕಾಯನದಾಯಿತು ಕೇಳ ಚನ್ನ ಮಲ್ಲಿಕಾರ್ಜುನ. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು.
ಉಪಸ್ಥಿತರಿರುವಂತಹ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಾದಂತಹ ಶರಣು ಸರ್ಕಾರ ಅವರೇ, ಇನ್ನೊಬ್ಬ ಜನಪ್ರಿಯ ಶಾಸಕ ಶಾಸಕರಾದಂತಹ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಅವರೇ, ಮಾಜಿ ಶಾಸಕರು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಂತ ಮುಳೆ ಅವರೇ, ಬಾಬು ಮಲಿ ಅವರೇ, ಹಾಗೂ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಖ್ಯಾತ ಚಲನಚಿತ್ರ ನಟರಾದಂತಹ ಶ್ರೀಮತಿ ಭವ್ಯ ಅವರೇ.
ನಾಚಿಸ್ತಾ ಇತ್ತು. ಕಲ್ಯಾಣ ಕೈಲಾಸವನ್ನು ನಾಚಿಸಿತು. ಪ್ರಗತಿಪರ ವಿಚಾರವಾದವನ್ನು ಪ್ರಸ್ತಾಪ ಮಾಡಿದಕ್ಕಾಗಿ ಚಿಟ್ಟಿಗಟ್ಟಿದಂಥ ಸಂಪ್ರದಾಯವಾದಿಗಳು ಕಲ್ಯಾಣದಲ್ಲಿ ಕ್ರಾಂತಿಯನ್ನು ಮಾಡಿದ್ರು. ಕ್ರಾಂತಿ ಮಾಡಿದಾಗ ಆವಾಗ ಅನುಭವ ಮಂಟಪ ನೆಲಾಸಮ ಮಾಡಿದ್ರು. ಎಲ್ಲಿ ವಿಭೂತಿ ರುದ್ರಾಕ್ಷಿ ಲಿಂಗ ಕಾಣತ್ತೋ ಅವರುಂಡವನ್ನು ಚೆಂಡಾಡಿದ್ರು. ಆಮೇಲೆ ಬಸವಣ್ಣ ನೀವಿದ್ದ ಕಾಲದಲ್ಲಿ ಕಲ್ಯಾಣ ಕೈಲಾಸ ನಾಚಿಸ್ತಾ ಇತ್ತು, ಇಂದಿದು ಕಟಕರ ಕೇರಿ ಆಯ್ತು ಅಂದಾಗ ಇನ್ನು ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಭವಿಷ್ಯದ ನುಡಿಯಂತೆ, ಶರಣರ ಪ್ರಸಾದ ವಾಣಿಯಂತೆ ಹನ್ನೆರಡನೇ ಶತಮಾನದಲ್ಲಿ ಗತ ವೈಭವದಿಂದ ಮೆರೆದಂತ ಈ ಕಲ್ಯಾಣ ಪಟ್ಟಣ ಈ ಮತ್ತಿಪ್ಪತ್ತಿಪ್ಪತ್ತೊಂದನೇ ಶತಮಾನದಲ್ಲಿ ಮತ್ತು ಆ ಗತ ವೈಭವವನ್ನ ಮತ್ತೆ ಮೆರಿತಾ ಇದೆ. ಈ ಮೇಘಾ ಸಿಟಿಯನ್ನ ನೋಡಿದಾಗ ನಮಗೆ ಬಹಳ ಸಂತೋಷ, ಆನಂದ ಅನಿಸ್ತಾ ಇದೆ. ಕಲ್ಯಾಣ ಕೈಲಾಸ ನಾಚಿಸ್ತು ಅಂತ ತಿಳ್ಕೊಂಡು ಹೇಳ್ತಿದ್ರಲ್ಲ, ಈಗೆಲ್ಲ ನಾವು ನೋಡಿದೀವಿ ಟಿವಿಯಲ್ಲಿ, ನೋಡಿ ಬಹಳ ಆನಂದ ಆಯ್ತು, ಬಹಳ ಸಂತೋಷ ಆಯ್ತು. ಯಾರು ನಂಬೋದಿಲ್ಲವೋ ಅವರಲ್ಲಿ ಖಂಡಿತ ಬಸವಣ್ಣರ ಅನುಗ್ರಹ ಆಶೀರ್ವಾದ ಇರುವುದಿಲ್ಲ. ಯಾರು ಬಸವಣ್ಣನವರು ನಂಬ್ತಾರೋ ಅವರನ್ನ ಹೂವಿನ ಹಾಗೆ ಬಸವಣ್ಣವರು ಎತ್ತುತ್ತಾರೆ ಅನ್ನುವ ಮಾತನ್ನ, ಅದು ಅಕ್ಷರಶಃ ಸತ್ಯ ಇದೆ ಅನ್ನುವ ಮಾತನ್ನ ನಾವು ಅದನ್ನ ಮನವರಿಕೆ ಮಾಡಬೇಕು. ಖಂಡಿತ ನಮ್ಮ ಶರಣರಾದಂತಹ ಪ್ರಭುದೇವ್ ಪ್ರಭುದೇವರು ಬಹಳ ಅದ್ಭುತವಾದಂತಹ ಕಾರ್ಯವನ್ನು ಮಾಡ್ತಾ ಇದ್ದಾನೆ. ಇನ್ನೊಬ್ಬರು ಶಿವಕುಮಾರ್ ನವದಗಿಯವರು, ಇವರಿಬ್ಬರು ಜಾಯಿಂಟ್ ಆಗಿ ಎಲ್ಲರನ್ನ ಸೇರಿಸಿಕೊಂಡು ಈ ಕಾರ್ಯ ಮಾಡ್ತಾ ಇರೋದು ನಮಗೆ ಬಹಳ ಸಂತೋಷ, ಆನಂದ ಅನಿಸ್ತಾ ಇದೆ. ಇವರ ಒಂದು ಕಾರ್ಯಕ್ರಮದಲ್ಲಿ ನಾನು ಎರಡು ಕಾರ್ಯಕ್ರಮದಲ್ಲಿ ಭಾಗಿಯಾದೆ. ಒಂದು ಬೀದರ್ ನಗರದಲ್ಲಿ ಬಹಳ ದೊಡ್ಡ ಒಂದು ಬಸವ ಅನು ಅವರ ಮನೆಯನ್ನು ಕಟ್ಟಿ ಆ ಸಿಟಿಯನ್ನು ಕೂಡ ನೀವು ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ವಿಚಾರ ಅವಾಗೂ ನಾ ಭಾಗಿಯಾಗಿದ್ದೆ ಮತ್ತು ಈಗೂ ನಾ ಭಾಗಿಯಾಗಿದೆ. ಬಹಳ ಸಂತೋಷ, ಆನಂದ ಅನಿಸ್ತಾ ಇದೆ. ನಿಜಕ್ಕೂ ಅವರ ಒಂದು ಕಾರ್ಯ ಉತ್ತರೋತ್ತರವಾಗಿ ಪ್ರಗತಿಯಾಗಲಿ, ನವಕಲ್ಯಾಣ ನಿರ್ಮಾಣ ಮಾಡುವಂತ ಭಾಗ್ಯ ಅವರಿಗೆ ಇರಲಿ.
ಗುರುಬಸವಣ್ಣನವರ ಹರಕೆ ಆಶೀರ್ವಾದ ಸದಾಕಾಲ ಅವ್ರ ಮೇಲಿರಲಿ ಅಂತ ತುಂಬ ಹೃದಯದಿಂದ ಪ್ರಾರ್ಥನೆಯನ್ನು ಮಾಡಿ ನನ್ನೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಪೂಜ್ಯ.
ಬಸವಣ್ಣನೆಂಬ ಜ್ಯೋತಿಯ ಹುಟ್ಟಿಸಲು, ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹುಟ್ಟಿಸಲು, ತೊಡಗಿ ಬೆಳಗುತ್ತಿದ್ದಿತಯ್ಯ, ತೊಡಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ, ಶಿವನ ಪ್ರಕಾಶ.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೇರು, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೇರು.
ಆ.
ಸ್ವಾಮೀಜಿಗಳ ಪಾದಗಳಿಗೆ ವಂದಿಸುತ್ತಾ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಶರಣ ಬಂಧುಗಳಿಗೂ, ನನ್ನ ಪ್ರೀತಿಯ ಅಭಿಮಾನಿಗಳಿಗೂ ಹಾಗೂ ಈ ಮೆಗಾ ಸಿಟಿಯನ್ನು ಪ್ರಾರಂಭಿಸ್ತಿರುವ ಅಲ್ಲಮ ಪ್ರಭು ಅವರ ಫ್ಯಾಮಿಲಿಗೂ ಶರಣು ಶರಣಾರ್ಥಿ. ಇವತ್ತು ಈ ಮೆಗಾ ಸಿಟಿಯ ಅಡಿಗಲ್ಲು ಉದ್ಘಾಟನಾ ಹಾಗೂ ವಚನ ಟಿವಿ ಲೋಕ ಸಮರ್ಪಣೆ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ತುಂಬ ಸಂತೋಷ ಆಯಿತು ನಾನು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ದು. ಹಾಗೂ ಬಸವಣ್ಣನವರ ಅವರು ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ದಾರೆ ಕಾಯಕವೇ ಕೈಲಾಸ ಅಂತ. ಕಾಯಕ ಬಗ್ಗೆ ಅಷ್ಟೊಂದು ಅವರು ಉಪದೇಶಗಳನ್ನ ಮಾಡಿದ್ದಾರೆ. ಹಾಗೂ ಅವರು ಎಂಟನೇ ವರ್ಷದಲ್ಲೇ ಒಂದು ಮಹಿಳಾ ಸಮಾನತೆಗಾಗಿ ಮನೆ ಬಿಟ್ಟು ಹೊರಗೆ ಬರ್ತಾರೆ. ಈ ಥರ ಒಂದು ದಲಿತ ವರ್ಗದವರಿಗೂ ಬಡವರಿಗೂ ಎಲ್ಲವರಿಗೂ ಅವರು ಹೋರಾಡ್ತಾರೆ. ಇಂಥ ಒಂದು ಬಸವಣ್ಣನವರ ಹಾದಿಯಲ್ಲಿ ಹಾಗೂ ವಚನ ಅಕ್ಕ ಮಹಾದೇವಿಯವರ ಹಾಗೂ ಅಲ್ಲಮ ಪ್ರಭು, ಚನ್ನಬಸವ ಪಟ್ಟದೇವರು, ಜಯದೇವಿ ತಾಯಿ ನಿಘಾಡೆ, ಹೀಗೆ ಹಲವು ಶರಣರು ಕೂಡ ಹೊರಗಡೆಯಿಂದ ಬರ್ತಾರೆ ಇಲ್ಲಿಗೆ. ಇದೊಂದು ಬಸವ ಕಲ್ಯಾಣ ಒಂದು ಪಾರ್ಲಿಮೆಂಟ್ ಇದ್ದ ಹಾಗೆ.
ಈ ಒಂದು ಪವಿತ್ರ ಭೂಮಿಯಲ್ಲಿ ಅವರಲ್ಲಿ ನಡೆದಾಡಂತ ಒಂದು ಪವಿತ್ರ ಭೂಮಿ ಇದು. ಆ ಒಂದು ಪವಿತ್ರ ಭೂಮಿಯಲ್ಲಿ ನಾನು ಇವತ್ತು ಈ ಒಂದು ವೇದಿಕೆಯನ್ನು ಹಂಚ್ಕೊಳ್ತಿರೋದು ಹಾ, ನನ್ನ ಸೌಭಾಗ್ಯನೇ ಅಂತ ಅನ್ಕೊಳ್ತೀನಿ. ಹಾಗೂ.
ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು. ಹೊರಗು ಕಲ್ಯಾಣ ಹೊರಗು.
ಅರಸರಿಯದ ಬಿಟ್ಟಿಯೋ ಪಾರಿ.
ಕೂಡಲ ಸಂಗಮ ದೇವ ಅರಸರಿಯದ ಬಿಟ್ಟಿಯೋ ಪಾರಿ.
ಓಹ ಓಹ.
ಹಾವಿನ ಡೊಂಕು ಹುತ್ತಕ್ಕೆ ಸಸಿನ, ನದಿಯ ಡೊಂಕು ಸಮುದ್ರಕ್ಕೆ ಸಸಿನ. ಹಾವಿನ ಡೊಂಕು ಹುತ್ತಕ್ಕೆ ಸಸಿನ, ನದಿಯ ಡೊಂಕು ಸಮುದ್ರಕ್ಕೆ ಸಸಿನ. ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಸಸಿನ. ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಸಸಿನ. ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ.